ಸರಳ ಸಜ್ಜನಿಕೆಯ ವ್ಯಕ್ತಿ ಶ್ರೀಯುತ ನಾ ಡಿಸೋಜ ಅವ್ರ ಮನೆಗೆ ಬಂದಿದ್ದೀನಿ ನಾನು ಇವತ್ತು. ಇವತ್ತು ಶ್ಲೋಕ ಮಡುಗಟ್ಟಿದೆ ಶ್ರೀಯುತ ನಾ ಡಿಸೋಜ ಅವರ ಮನೆಯಲ್ಲಿ. ನೀವು ನೋಡ್ಬೋದು ನಾ ಡಿಸೋಜ ಅವ್ರ ಮನೆಯಲ್ಲಿ ಆ, ಹೇಗಂದರೆ ನಾ ಡಿಸೋಜ ಅವರ ಫೋಟೋ ಇಟ್ಟು ಇವತ್ತು ಆ, ಸು- ಸೂತಕದ ಛಾಯೆ ಮೂಡಿದೆ. ಅವರಿಗೆ ಬಂದಂತಹ ಪ್ರಶಸ್ತಿಗಳು ನೋಡ್ಬೋದು. ಇದು ಡಾಕ್ಟರೇಟ್ ಪ್ರಶಸ್ತಿ, ಇದು ಆಳ್ವಾಸ್ ನುಡಿಸಿರಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಇದು ಫೋಟೋಸ್ ಇದು. ಹಾಗೂ ಇನ್ನೂ ಹಲವಾರು ಮೂಮೆಂಟೋಸ್ಗಳು ಇದ್ದಾವೆ. ಅವರು ನಾ ಡಿಸೋಜ ಅವರು ತುಂಬ ಸರಳ ವ್ಯಕ್ತಿ ಅಂದರೆ ಅವ್ರು ಇದೇ ರೂಮ್ ಅವ್ರದ್ದು, ಇದೇ ಅವರ ಆಸ್ತಿ ನಾನು ನೋಡಿದಂಗೆ. ಹೌದು, ಕುಟುಂಬ ಅವರದ್ದು, ಹಾಗೆ ಅವರ ಮಗ ಹಾಗೂ ಅವರ ಧರ್ಮಪತ್ನಿಯೊಂದಿಗಿರುವಂತಹ ಫೋಟೋ. ಇದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಬಂದಂಥದ್ದು. ಹಾಗೆ ಅವರ ಪುಸ್ತಕಗಳು ಇಲ್ಲಿರುವಂಥದ್ದು. ಇದು ಆ, ಸರಳ ವ್ಯಕ್ತಿ ನಾ ಡಿಸೋಜ ಅವರು ಇದ್ದಂಥ ಒಂದು ಆ, ಮನೆ. ಯಾವುದೇ ರೀತಿಯಲ್ಲಿ ಆಡಂಬರ ಇಲ್ಲದೆ ಬದುಕಿದಂತಹ ಶ್ರೀಯುತ ನಾ ಡಿಸೋಜ ಅವರು. ನಾವು ಸಂತ ಜೋಸೆಫರ ದೇವಾಲಯದ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಮೈಕಲ್ ಜೆ ಡಿಸೋಜ ಅವರಿದ್ದಾರೆ. ಅವ್ರ ಹತ್ರ ನಾವು ಈ ನಾ ಡಿಸೋಜ ಅವರ ಈ ಒಂದು ಅಂತಿಮ ಸಂಸ್ಕಾರದ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಸರ್, ಎಷ್ಟೊತ್ತಿಗೆ ಬರುತ್ತೆ ಸರ್?
ಸಾಹಿತಿಗಳಾದ ಶ್ರೀ ನಾ ಡಿಸೋಜ ಅವರು ನಿನ್ನೆ ದಿನ ದೈವಾಧೀನರಾಗಿದ್ದಾರೆ. ಅವರ ಅಂತಿಮ ಸಂಸ್ಕಾರವು ನಾಳೆ ಮಧ್ಯಾಹ್ನ ಮೂರು ಗಂಟೆಗೆ ಸಾಗರದ ಸಂತ ಜೋಸೆಫರ ದೇವಾಲಯದಲ್ಲಿ ಕ್ರೈಸ್ತ ಧಾರ್ಮಿಕ ಅನುಸಾರವಾಗಿ ನಾವು ಆ, ಅವರ ಅಂತಿಮ ಸಂಸ್ಕಾರವನ್ನು ನಡೆಸಲಿದ್ದೇವೆ. ಆದರೆ ಅವರ ಅಂತಿಮ ಸಂಸ್ಕಾರಕ್ಕೆ ಮನ ಆ, ಶಿವಮೊಗ್ಗ ಜಿಲ್ಲೆಯ ಸಂಪೂರ್ಣ ಜನತೆ ಹಾಗೂ ರಾಜ್ಯದ ಸರ್ಕಾರವೂ ಸಹ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನೀಡಿ ಆ, ಅವರ ಅಂತಿಮ ಸಂಸ್ಕಾರಕ್ಕೆ ನಮಗೆಲ್ಲ ರೀತಿಯ ಸಹಕಾರವನ್ನು ನಮ್ಮ ಕುಟುಂಬಕ್ಕೆ ನೀಡ್ತಾ ಇದ್ದಾರೆ. ಎಲ್ಲ ಸಾಗರ ಜನತೆಗೂ ಹಾಗೂ ಸಮಸ್ತ ನಾಡಿನ ಜನತೆಗೆ ಏ, ಈ ಒಂದು ಅವಕಾಶವನ್ನು ಸಹ ನಾವು ನಾಳೆ ಮಾಡಿಕೊಡ್ತಾರೆ ಅಂತಿಮ ದರ್ಶನಕ್ಕೆ. ಇಂದು ಈಗ ಎರಡು ಗಂಟೆ ಅಷ್ಟೊತ್ತಿಗೆ ಅವರ ಆ, ಸ್ವಗೃಹಕ್ಕೆ ಮಂಗಳೂರಿಂದ ಅವ್ರು ಬರ್ತಾ ಇದ್ದಾರೆ ಬರ್ತಾ ಇದ್ದಾರೆ. ಅದಾದ ನಂತರದಲ್ಲಿ ನಾವು ರಾತ್ರಿ ಎಲ್ಲ ಇಲ್ಲೇ ಧಾರ್ಮಿಕ ವಿಧಿ ಅನುಸಾರವನ್ನು ನಡೆಸ್ತಾ ನಡೆಸ್ತೇವೆ. ಅದಾದ ನಂತರ ನಾಳೆ ದಿವಸ ಬೆಳಿಗ್ಗೆ ನಾವು ಇಲ್ಲಿಂದ ಆ, ಸಾಗರದ ನಗರಸಭೆ ಆವರಣದಲ್ಲಿ ಅಥವಾ ಸಾಗರ ಸಂತ ಜೋಸೆಫರ ದೇವಾಲಯದಲ್ಲಿ ಆ, ಸಾರ್ವಜನಿಕ ದರ್ಶನಕ್ಕೆ ಇಡಬೇಕು ಅಂತೇಳಿ ತೀರ್ಮಾನ ಕೈಗೊಂಡಿದ್ದೀವಿ. ತದಾನಂತರ ಮಧ್ಯಾಹ್ನ ಮೂರು ಗಂಟೆಗೆ ಸಾಗರ ಸಂತ ಜೋಸೆಫರ ಧರ್ಮ ಕೇಂದ್ರದಲ್ಲಿ ಕ್ರೈಸ್ತ ವಿಧಿ ಅನುಸಾರವಾಗಿ ಧರ್ಮಗುರುಗಳು ಇವರ ಅಂತಿಮ ಸಂಸ್ಕಾರವನ್ನು ನೆರವೇರಿಸಲಿದ್ದಾರೆ. ಶಾಸಕರು ಸಹ ಗೋಪಾಲಕೃಷ್ಣ ಬೇಳೂರವರು ನಿನ್ನೆ ರಾತ್ರಿ ಕೂಡಲೇ ನಮ್ಮ ಜೊತೆ ಸಂಪರ್ಕ ಮಾಡಿ ಸರ್ಕಾರದಿಂದ ಯಾವ್ಯಾವ ರೀತಿಯ ಸವಲತ್ತುಗಳು ಬೇಕು, ಏನೇನು ಸಹಕಾರ ಬೇಕು ಅನ್ನೋದು ರೀತಿಯಲ್ಲಿ ನಮ್ಮನ್ನ ಮಾತಾಡಿ ಸ್ಥಳೀಯ ತಹಸೀಲ್ದಾರಿಗೆ, ಡಿ ಎಸ್ ಪಿಗೆ, ಎಲ್ಲ ಅಧಿಕಾರಿ ವರ್ಗದವರಿಗೆ ಹೇಳಿ ಇಲ್ಲಿ ನಗರಸಭೆಯವರು ಹಾಗೂ ತಾಲೂಕು ಆಡಳಿತವು ಸಹ ನಮ್ಮ ಜೊತೆಗೆ ಇದ್ಬಿಟ್ಟು ಎಲ್ಲ ರೀತಿಯ ಸಹಕಾರ ಮಾಡ್ತಾರೆ. ಅವರಿಗೆಲ್ಲರಿಗೂ ನಾನು ಧನ್ಯವಾದ ಸಲ್ಲಿಸ್ತೇನೆ. ಮಾಧ್ಯಮದವರು ಹಾಗೂ ಸಾಹಿತ್ಯ ಪರಿಷತ್ನವರು ಸಹ ಎಲ್ಲ ರೀತಿಯಲ್ಲಿ ಇದಕ್ಕೆ ಸಹಕಾರ ನೀಡ್ತಾರೆ. ಅವರಿಗೆ ನಮ್ಮ ಕುಟುಂಬದ ಪರವಾಗಿ ಅವರಿಗೆ ಧನ್ಯವಾದ.
ಸರ್, ಈಗ ಮನೆಯಲ್ಲಿ ಸಾರ್ವಜನಿಕ ದರ್ಶನ ಇರುತ್ತೆ ಸರ್?
ಸಾರ್ವಜನಿಕ ದರ್ಶನಕ್ಕೆ ಅವಕಾಶ ಇದೆ. ಅವರು ನಮ್ಮ ಆಸ್ತಿಗಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯದ ಜನತೆಯ ಆಸ್ತಿ ಆಗಿರೋದ್ರಿಂದ ನಾವು ಇಲ್ಲಿ ಕುಟುಂಬದವರು ಸೇರಿ ಪ್ರಾರ್ಥನೆ ಸಲ್ಲಿಸಿ ನಾಳೆ ಬೆಳಿಗ್ಗೆ ಅವರಿಗೆ ಸಾರ್ವಜನಿಕ ದರ್ಶನಕ್ಕೆ ಇಡಬೇಕಂತ ಮಾಡಿದ್ದೀವಿ. ಸಾರ್ವಜನಿಕರು ಸಹ ಈ ಮನೆಯಲ್ಲಿ ಅವರಿಗೆ ದರ್ಶನ ನೀಡಲಿಕ್ಕೆ ಅವಕಾಶ ಇದೆ.
ಧನ್ಯವಾದಗಳು ಸರ್.